Hi friend, Shilpa's channel Hassan ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಕಡ್ದಿರೋ ಅಂತಹ ಮಜ್ಜಿಗೆಲಿ, ಅಂದರೆ ಬೆಣ್ಣೆ ತೆಗ್ದಿರೋ ಅಂತಹ ಮಜ್ಜಿಗೆಯಿಂದ ಹೇಗೆ ಮಜ್ಜಿಗೆ ಸಾಂಬಾರನ್ನ ಮಾಡೋದು ಸಾಂಪ್ರದಾಯಿಕ ವಿಧಾನದಲ್ಲಿ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ ಬನ್ನಿ. ನಾವು ಯೂಶ್ವಲಿ ಏನು ಮಾಡ್ತೀವಿ, ಮೊಸರಿಂದನೇ ಮಜ್ಜಿಗೆ ಸಾಂಬಾರನ್ನ ಮಾಡ್ತೀವಿ ಕಡಿತಾನೆ. ಬಟ್ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಬೆಣ್ಣೆ ಕ ತೆಗ್ದಿರೋ ಅಂತಹ ಮಜ್ಜಿಗೆಯಿಂದ ಮಜ್ಜಿಗೆ ಸಾಂಬಾರು ಮಾಡಿದರೆ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮಜ್ಜಿಗೆ ಸಾಂಬಾರು ಮಾಡಲಿಕ್ಕೆ ನಾನು ಮೀಡಿಯಮ್ ಸೈಜ್ಗಿಂತ ಸ್ವಲ್ಪ ದೊಡ್ಡದು ಮೂರು ಈರುಳ್ಳಿನ ತೊಗೊಂಡಿದ್ದೆ. ನಾನು ಸಪ್ರೇಟ್ ಮಾಡಿ ಸ್ವಲ್ಪ ಇಟ್ಕೊಂಡಿದ್ದು ನೋಡಿ, ಅದು ಒಗ್ಗರಣೆಗೆ. ಇನ್ನು ಮಿಕ್ಕಿದ್ದೆಲ್ಲ ರುಬ್ಬಲಿಕ್ಕೆ. ಬೆಳ್ಳುಳ್ಳಿನ ಮೂರು ತೊಗೊಂಡಿದ್ದೀನಿ, ಬಿಡಿಸಿಟ್ಕೊಂಡಿದ್ದೀನಿ. ಕಾಯಿ ತುರಿ ತೊಗೊಂಡಿದ್ದೀನಿ ಒಂದು ಬೌಲಲ್ಲಿ ಒಂದು ಕಪ್ಪು, ಒಂದು ಬೌಲಷ್ಟು ಚಿಕ್ಕ ಬೌಲಲ್ಲಿ ಒಂದು ಬೌಲ್ನ ತೊಗೊಂಡ್ರೆ ಸಾಕು. ನಾನು ಏನು ಇಟ್ಕೊಂಡಿದ್ದೆ ಈರುಳ್ಳಿ, ಅದನ್ನು ನಾನು ರುಬ್ಬಲಿಕ್ಕೆ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಬೆಳ್ಳುಳ್ಳಿ ಏನು ಇಟ್ಕೊಂಡಿದ್ದೆ ಮೂರು, ಆ ಮೂರು ಬೆಳ್ಳುಳ್ಳಿನೂ ಕೂಡ ಇದಕ್ಕೆ ಸೇರಿಸ್ಕೊಬೇಕು. ಕಾಯಿ ತುರಿ ನಾನು ಆವಾಗಲೇ ಹೇಳಿದೆ ಒಂದು ಕಪ್ಪು, ಅಂದರೆ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ತೆಂಗಿನಕಾಯಿ ತುರಿನ ನಾವು ಸೇರಿಸ್ಕೊಬೇಕಾಗುತ್ತೆ. ಇದ್ರ ಜೊತೆಗೆ ಏನು ನಾವು ಜೀರಿಗೆ ಎಲ್ಲ ಹಾಕೋತೀವಲ್ವ, ಜೀರಿಗೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು. ತುಂಬ ಜಾಸ್ತಿ ಏನು ಹಾಕ್ಕೊಬೇಡಿ, ನೋಡಿ ಹಾಕ್ಕೊಳ್ಳಿ, ಆದರೆ ಸ್ವಲ್ಪ ಜಾಸ್ತಿ ಇರಬೇಕು. ಮಜ್ಜಿಗೆ ಸಾಂಬಾರಿಗೆ ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಒಂದು ಕಾಲು ಸ್ಪೂನಷ್ಟು ನಾನು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನ್ ಜೀರಿಗೆನ ಹಾಕ್ಕೊಂಡೆ. ಅದರ ಜೊತೆಗೆ ಮೆಣಸನ್ನು ಅಷ್ಟೇ ಒಂದು ಸ್ಪೂನಷ್ಟು ಮೆಣಸನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಅಷ್ಟೇ ಮಜ್ಜಿಗೆ ಸಾಂಬಾರಿಗೆ ಟೇಸ್ಟ್ ಕೊಡುತ್ತೆ. ಮಜ್ಜಿಗೆ ಸಾಂಬಾರಿಗೆ ಕಂಪಲ್ಸರಿ ಜೀರಿಗೆ ಮತ್ತು ಮೆಣಸನ್ನು ಹಾಕಲೇಬೇಕು. ಇವೆರಡನ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಕಡಲೆನೂ ಅಷ್ಟೇ ಟೇಸ್ಟ್ ಕೊಡುತ್ತೆ ಮಜ್ಜಿಗೆ ಸಾಂಬಾರಿಗೆ ಅಂತ ಹೇಳಿ ಕಡಲೆನೂ ಹಾಕ್ಕೊತಾ ಇದ್ದೀನಿ. ಮತ್ತು ಸಾಂಬಾರು ಕೂಡ ಗಟ್ಟಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಎರಡು ಸ್ಪೂನುಗಿಂತ ಸ್ವಲ್ಪ ಕಮ್ಮಿಯಷ್ಟು ನಾನು ಕಡಲೆನ ಸೇರಿಸ್ಕೊತಾ ಇದ್ದೀನಿ. ಖಾರದ ಪುಡಿನ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಮನೆ ಖಾರ ಹೇಗಿದೆ ನೋಡಿಕೊಂಡು. ನಾನು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಮ್ಮನೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಒಟ್ಟಿಗೆ ಬಿಡಿಸ್ತೀವಿ, ಹಂಗಾಗಿ ಖಾರ ಸ್ವಲ್ಪ ಕಮ್ಮಿ ಇರುತ್ತೆ, ಅದಕ್ಕೆ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅಕ್ಕಿನ ತೊಗೊಂಡಿದ್ದೀನಿ. ಇಲ್ಲಿ ಮಾಮೂಲಿ ನಾವು ಊಟಕ್ಕೆ ತಿಂಡಿಗೆ ಏನು ಮಿಲ್ಲಕ್ಕಿ ಬಳಸ್ತೀವಿ ಅದೇ ಅಕ್ಕಿನ ನಾನು ತೊಗೊಂಡಿದ್ದೀನಿ. ಒಂದೂವರೆ ಸ್ಪೂನಷ್ಟು ಅಕ್ಕಿನ ತೊಗೊಂಡು ತೊಳೆದು ತಕ್ಷಣಕ್ಕೇ ನಾನು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ನಾನೇನು ನೆನೆಸಿಟ್ಟಿರಲಿಲ್ಲ, ತೊಳೆದ ತಕ್ಷಣವೇ ನಾನು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಇವಾಗ ನೀರನ್ನು ಎಷ್ಟು ರುಬ್ಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನೈಸಾಗಿ ನಾವು ಇದನ್ನು ರುಬ್ಕೊಬೇಕಾಗುತ್ತೆ. ಅದನ್ನು ರುಬ್ಬಿ ಎತ್ತಿಟ್ಟು ಈ ಕಡೆ ಒಂದು ಇದಕ್ಕೆ ತಪ್ಪಲಿಗೆ ನಾನು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚಟಪಟ ಅಂದಾದಮೇಲೆ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಬೇಕು. ಕರ್ಬೇವಿನ ಸೊಪ್ಪು ಚಟಪಟ ಅಂದಾದಮೇಲೆ ಅದಕ್ಕೆ ನಾವು ಈರುಳ್ಳಿನ ಸೇರಿಸ್ಕೊಬೇಕಾಗತ್ತೆ. ಈರುಳ್ಳಿ ಹೊಂಬಣ್ಣ ಬರೋವರೆಗೆ ನೀಟಾಗಿ ನಾವು ಅದನ್ನು ಫ್ರೈ ಮಾಡಿಕೊಂಡು, ಈರುಳ್ಳಿ ಹೊಂಬಣ್ಣ ಬಂದಾದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ, ರುಬ್ಬಿಟ್ಕೊಂಡಿರೋಂತಹ ಖಾರನ ನಾವು ಇದಕ್ಕೆ ಇವಾಗ ಸೇರಿಸ್ಕೊಬೇಕು. ನೋಡಿ, ಇಷ್ಟು ನೈಸಾಗಿ ನಾನು ರುಬ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಬೇಕು.
ಇದ್ರ ಜೊತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಫುಲ್ ನೀರನ್ನು ಇವಾಗಲೇ ಒಂದೇ ಸಲ ಹಾಕೊಬಾರ್ದು. ಕುದಿಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಸಾಂಬಾರ್ಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕೊಬಾರ್ದು, ಯಾಕೆಂದರೆ ನಾವು ಇದಕ್ಕೆ ಮಜ್ಜಿಗೆನೂ ಸೇರಿಸ್ಬೇಕಾಗುತ್ತೆ. ಹಾಗಾಗಿ ಮಜ್ಜಿಗೆನ ನಾವು ತಕ್ಷಣಕ್ಕೆ ಸೇರಿಸಬಾರ್ದು. ಇದು ಚೆನ್ನಾಗಿ ಕುದಿ ಬಂದು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿ ಬಂದು ಅದು ಚೆನ್ನಾಗಿ ಕುದ್ದು ಆದಮೇಲೆ ಸಾಂಬಾರನ್ನ ನಾವು ಏನು ಬೇಯಿಸ್ತೀವಲ್ಲ ಅದನ್ನು ಬೇಯಿಸಿ ಆದಮೇಲೆ ಆಮೇಲೆ ನಾವೇನು ಮಾಡಬೇಕು, ಮಜ್ಜಿಗೆನ ಹಾಕ್ಕೊಬೇಕಾಗುತ್ತೆ. ಮಜ್ಜಿಗೆ ಮತ್ತು ಖಾರ ಎರಡನ್ನೂ ಒಟ್ಟಿಗೆ ಸೇರಿಸಿ ಬೇಯಿಸಬಾರ್ದು. ಈ ರೀತಿ ಚೆನ್ನಾಗಿ ನಾವು ಕುದಿ ಬರಲಿಕ್ಕೆ ಬಿಡಬೇಕು. ಅದು ಉಕ್ಕುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಅದನ್ನು ಕುದಿಸ್ಕೊಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಕುದ್ದು ಎಣ್ಣೆ ಸ್ವಲ್ಪ ಬಿಡ್ತಿದೆ ಅನ್ನುವಾಗ ನಾವು ಮಜ್ಜಿಗೆನ ಸೇರಿಸ್ಕೊಬೇಕಾಗತ್ತೆ. ನಾನು ಈ ಟೈಮ್ಗೆ ನಾವು ಮಜ್ಜಿಗೆನ ಸೇರಿಸ್ಕೊಬೇಕಾಗುತ್ತೆ. ಒಂದು ಲೀಟ್ರಷ್ಟು ಮಜ್ಜಿಗೆ ಇಲ್ಲಿ ಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಮೊಸರಲ್ಲೇ ಮಾಡೋದಾದರೆ ಅರ್ಧ ಲೀಟ್ರು ಮೊಸರನ್ನ ತೊಗೊಂಡು ರುಬ್ಕೊಂಡು ಹಾಕ್ಕೊಬೇಕಾಗುತ್ತೆ. ಈ ಹದಕ್ಕೆ ಒಂದು ಲೀಟ್ರು ಮಜ್ಜಿಗೆ, ಮೊಸರಾದರೆ ಅರ್ಧ ಲೀಟ್ರು ಬೇಕಾಗುತ್ತೆ ಹದ ಗೊತ್ತಲ್ಲ. ಆ ಟೈಮ್ಗೆ ನಾವು ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸೌಟಿನ ತಿರುಗಿಸ್ಕೊಬೇಕಾಗುತ್ತೆ. ಇಲ್ಲಾಂದರೆ ಎಲ್ಲ ಉಕ್ಕಿ ಕೆಳಗಡೆ ಚೆಲ್ಲೋಗುತ್ತೆ ಮಜ್ಜಿಗೆ ಸಾಂಬಾರು. ನೀವು ಮುಚ್ಚಿಟ್ಟು ಯಾವತ್ತೂ ಸಾಂಬಾರನ್ನ ಬೇಯಿಸಬೇಡಿ. ಈ ರೀತಿ ಓಪನ್ನಾಗಿ ಮಾಡುವಾಗ ಸಾಂಬಾರೆಲ್ಲ ಚೆಲ್ಲೋಗುತ್ತೆ. ನಾನು ಅರಿಶಿನ ಹಾಕೋದು ಮರ್ತಿದ್ದೆ, ಹಾಗಾಗಿ ಅರಿಶಿನ ಇವಾಗ ಸೇರಿಸ್ಕೊತಾ ಇದ್ದೀನಿ. ನೀವು ಮೊದಲೇ ಏನು ಖಾರ ಹಾಕ್ಕೊತೀರಲ್ಲ ಆವಾಗಲೇ ಸೇರಿಸ್ಕೊಳ್ಳಿ. ಇದು ಚೆನ್ನಾಗಿ ಕುದ್ದು ಎಲ್ಲ ಆದಮೇಲೆ ಫೈನಲಿ ಒಂದು ಐದು ಹತ್ತು ನಿಮಿಷ ಇದೆ ಅನ್ನುವಾಗ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಮತ್ತು ಅದೇ ಟೈಮ್ಗೆ ನಾನು ಸಾಂಬಾರು ಸೊಪ್ಪನ್ನು ಹಾಕ್ಕೊಂಡಿದ್ದೆ, ನಾನು ನಿಮ್ಗೆ ಇಲ್ಲಿ ತೋರಿಸಿಲ್ಲ. ಚೆನ್ನಾಗಿ ಅದನ್ನು ಕೂಡ ನಾವು ಕುದಿಸ್ಕೊಬೇಕು. ಒಂದು ಐದು ಹತ್ತು ನಿಮಿಷನೇ ಕುದಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಚೆನ್ನಾಗಿ ಕುದಿಸ್ಕೊಂಡು ಆದಮೇಲೆ ಗ್ಯಾಸನ್ನು ಆಫ್ ಮಾಡಿ ಇವಾಗ ಅನ್ನದ ಜೊತೆ ಮಜ್ಜಿಗೆ ಸಾಂಬಾರು ಊಟ ಮಾಡಲಿಕ್ಕೆ ರೆಡಿಯಾಗಿದೆ. ಈ ಚಳಿ ಮಳೆಗೆಲ್ಲ ನಾವು ತರಕಾರಿ ಸಾಂಬಾರನ್ನೇ ಪದೇ ಪದೇ ಮಾಡಿಕೊಟ್ರೆ ಮಕ್ಕಳಿಗೆ ಅಷ್ಟು ಇಷ್ಟ ಆಗಲ್ಲ. ಈ ಥರದ್ದು ಸಾಂಬಾರುಗಳನ್ನ ಮಾಡಿದರೆ ತುಂಬ ಖುಷಿಯಿಂದ ತಿಂತಾರೆ. ನಮ್ಮ ಮನೇಲಂತೂ ಮಕ್ಕಳಿಗೆ ಮನೆಯವ್ರಿಗೆಲ್ರಿಗೂ ಮಜ್ಜಿಗೆ ಸಾಂಬಾರು ಅಂದರೆ ತುಂಬ ಇಷ್ಟ. ನಾನು ವಾರಕ್ಕೊಂದ್ಸಲ ಮಜ್ಜಿಗೆ ಸಾಂಬಾರು ಮಾಡ್ತಾನೆ ಇರ್ತೀನಿ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಹೋಗಿ ಫ್ರೆಂಡ್ಸ್. ನಾನು ಹೆಚ್ಚು ಹೆಚ್ಚು ರೆಸಿಪೀಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you friends.